ಬಹಳ ಸಂತೋಷ ಅನಿಸುತ್ತೆ. ಅದ್ರ ಜೊತೆ ಪಕ್ಷ ಏನು ನಮ್ಗೆ ಭಾಳ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದು ನಾನು ನೂರಕ್ಕೂ ನಾನು ನಿಭಾಯಿಸ್ತೀನಿ. ಎಲ್ಲರ ಜನರ ಆಶೀರ್ವಾದ ನಾನು ತಗೊಳ್ತೀನಿ ಅಂತ ನಾನು ಹೇಳಕ್ ಬಯಸ್ತೀನಿ. ನೂರಕ್ಕೂ ನಾನು 100% ನಿಭಾಯಿಸ್ತೀನಿ. ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪರು, ನಮ್ಮ ಅಜ್ಜವರು ಯಾವ ರೀತಿ ಕೆಲಸ ಮಾಡ್ಕೊತಾ ಹೋಗಿ ಬಂದಿದ್ದಾರೆ, ನಾನು ಕೂಡ ನೋಡಿದ್ದೇನೆ. ಯಾವಾಗಲೂ ರಾತ್ರಿ 12 ಗಂಟೆ ಇರ್ಬೋದು, 1 ಗಂಟೆ ಇರ್ಬೋದು, 24/7 ಯಾವಾಗಲೂ ಜನ ಮನೆಗೆ ಬಂದರೆ ಯಾವಾಗಲೂ ರೆಸ್ಪಾನ್ಸ್ ಕೊಡ್ತಾ, ಜನರಿಗೆ ಅವರು ಸಹಾಯ ಮಾಡ್ಕೋತಾ, ಏನೇ ಸಮಸ್ಯೆ ತಂದ್ರು ಅದು ಪರಿಹಾರ ಹುಡ್ಕೋತಾ ಅವ್ರು ಬಂದಿದ್ದಾರೆ. ಅದೇ ರೀತಿ ನಾನು ಕೂಡ ಯಾವಾಗಲೂ ಜನರ ಜೊತೆನೇ ಇರ್ತೀನಿ. ಜನದ ಏನೇ ಸಮಸ್ಯೆ ಇರಲಿ, ಅವ್ರ ಸೇವೆ ಮಾಡೋಕೆ ಸಿದ್ಧನಾಗಿದ್ದೀನಿ. ಅದಕ್ಕೋಸ್ಕರ ನಾನು ಕೂಡ ಬೀದರ್ ಜಿಲ್ಲೆಯಲ್ಲಿ ನಾನು ಕಂಟಿನ್ಯೂಸ್ಲಿ ಎಲ್ಲ ಕಡೆ ನಾನು ಹಳ್ಳಿ ಹಳ್ಳಿ ನಾನು ಹೋಗ್ತಾ ಇರುತ್ತಾ ಏನೇನು ಸಮಸ್ಯೆಗಳಿದಾವೆ ನಾನು ಸಾಲ್ವ್ ಮಾಡ್ತಾ ಬಂತೀನಿ. ಮುಂದೆನೂ ಕೂಡ ಇದೇ ರೀತಿ ನಾನು ಸೇವೆ ಮಾಡ್ತಾ. ಕಾರಣ ಏನಂತಂದ್ರೆ ನಾವು ನಾಮಿನೇಟ್ ಆಗ್ತಾ ಇಲ್ಲ, ಜನರ ಆಶೀರ್ವಾದದಿಂದ ನಾವು ಗೆದ್ದು ಬರ್ತಾ ಇದ್ದೀವಿ. ಕುಟುಂಬ ರಾಜಕಾರಣ ಅಂತಂದ್ರೆ ಎಲ್ಲರೂ ಗೆಲ್ಲಲ್ಲ. ಇವಾಗ ನೀವು ನೋಡ್ರಿ, 2023ರಲ್ಲಿ ಜನ ನಮಗೆ 27,000 ಮತಗಳಿಂದ ಗೆಲ್ಸಿದ್ದಾರೆ. ಇದು ನಾವು ಬರೀ ನಮ್ಮ ತಂದೆ ಏನು ಈಶ್ವರ್ ಖಂಡ್ರೆ ಸಾಹೇಬ್ ಇದ್ದಾರೆ, ಅವ್ರು ಬರೀ ಭೀಮಣ್ಣ ಖಂಡ್ರೆ ಅವ್ರ ಮಗ ಅಂತ ಜನ ಗೆಲ್ಸ್ತಾ ಇಲ್ಲ. ಅವ್ರ ಕೆಲಸ ನೋಡಿ, ಅವರು ಅಭಿವೃದ್ಧಿ ನೋಡಿ ಗೆಲ್ಸ್ತಾ ಇದ್ದಾರೆ. ಒಂದು ಉದಾಹರಣೆ ಕೊಡ್ತೀನಿ. ಇವಾಗ ಬೆಂಗಳೂರಲ್ಲಿ ಎಷ್ಟೋ ಜನ ನೀರಿನ ಸಮಸ್ಯೆಗಳಿದಾವೆ. ಎಷ್ಟೋ ಜನ ಹೆಣ್ಮಕ್ಳು ಕೊಡ ತಗೊಂಡು ಅವ್ರ ಲೈನಿಗೆ ಹತ್ಕೊಂಡು ನಿಂತಿದ್ದಾರೆ. ನೋಡಿ, 10 ವರ್ಷ ಭಗವಂತ್ ಖೂಬಾ ಸರ್ ಅವರು ಆಲ್ರೆಡಿ ಸಂಸದರಾಗಿ, ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ಜನ ಇನ್ನೂ ಸಾಕಷ್ಟು ಕೆಲಸ ಬೇಕಂತ ಹೇಳ್ತಾ ಇದ್ದಾರೆ. ಅಭಿವೃದ್ಧಿ ಕೆಲಸ ನಮಗೆ ಸಾಕಷ್ಟು ಇನ್ನೂ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ಹೊಸ ಮುಖವನ್ನು ನೋಡ್ತಾ ಇದ್ದಾರೆ, ಹೊಸ ಫೇಸ್ ಅನ್ನು ನೋಡ್ತಾ ಇದ್ದಾರೆ. ಆ ಹೊಸ ಮುಖವನ್ನು ನಾನು ಒಳ್ಳೆ ರೀತಿಯಲ್ಲಿ ನಾನು ಜನರಿಗೆ ನನ್ನ ಸಂದೇಶನ ಮುಟ್ಟಿಸುತ್ತೇನೆ. ನನ್ನ ವಿಷನ್ ಏನಿದೆ ಬೀದರ್ ಜಿಲ್ಲೆಗೋಸ್ಕರ, ಆ ವಿಷನ್ ಜನರಿಗೆ ಮುಟ್ಟಿಸಿ ಅವರ ಆಶೀರ್ವಾದದಿಂದ ನಾನು ನೂರಕ್ಕೆ ನೂರು ನನಗೆ ಗೆಲ್ಲೋದು ನನಗೆ ಆಗುತ್ತೆ ಅಂತ ನಾನು ಯೋಚಿಸ್ತಾ ಇದ್ದೀನಿ.
Sir, NSUI?
ಎರಡೂ ಕೂಡ ಇದೆ. ನಾವು ಏನು ಪಕ್ಷಕ್ಕೋಸ್ಕರ ನಮ್ದು NSUI ಏನಿದೆ, ಕಾಂಗ್ರೆಸ್ ಪಕ್ಷದ ಸ್ಟೂಡೆಂಟ್ ವಿಂಗ್ ಇದೆ, ಅದರಲ್ಲೂ ನಾನು ಕೂಡ ಕೆಲಸ ಮಾಡಿದ್ದೀನಿ. ಭಾಲ್ಕಿಯಲ್ಲಿ 2022ರಲ್ಲಿ ದೊಡ್ಡ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ ಮಾಡಿದ್ದೀನಿ ರಾಜ್ಯ ಬಿಜೆಪಿ ಸರ್ಕಾರ ವಿರುದ್ಧ. ಈ ರೀತಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ. ಪಕ್ಷಕ್ಕೋಸ್ಕರ ನಾನು ಕೆಲಸ ಮಾಡಿದ್ದೀನಿ. 2018-23 MLA ಚುನಾವಣೆ ಇರ್ಬೋದು, 2021 ಏನು MLC ಚುನಾವಣೆ ಅದು ಇರ್ಬೋದು, ಕಂಟಿನ್ಯೂಸ್ಲಿ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತಾ ಬಂದಿದ್ದೀನಿ. ಅದನ್ನು ಕೂಡ ಕೊಟ್ಟಿದ್ದಾರೆ. ಅದು ನೂರಕ್ಕೆ ನೂರು ನಾವೇನು ನಾನು ಈಶ್ವರ್ ಖಂಡ್ರೆ ಮಗನಿದ್ದೀನಿ, ಅದನ್ನು ಕೂಡ ಕೊಟ್ಟಿದ್ದಾರೆ. ನಾನು ಬರೀ NSUI ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೊಟ್ಟಿದ್ದಾರೆ ಅಂತ ನಾನು ಹೇಳೋದು ಸುಳ್ಳಾಗುತ್ತೆ. ನಾನು ಈಶ್ವರ್ ಖಂಡ್ರೆ ಸರ್ ನಾನು ಏನು ಮಗನಾಗಿ ನಾನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಜನ ಏನ್ ನಮ್ಮ ಕುಟುಂಬ, ನಮ್ಮ ತಂದೆಯವ್ರು ಇರ್ಬೋದು, ದೊಡ್ಡಪ್ಪರು ಇರ್ಬೋದು, ನಮ್ಮ ಅಜ್ಜರು ಇರ್ಬೋದು, ಅದನ್ನ ನೋಡಿ ಏನ್ ನಂಗೂ ಕೂಡ ಯಾರು ಎಲ್ಲಕ್ಕಿಂತ ಹೆಚ್ಚಿಗೆ ವಿನ್ನಬಿಲಿಟಿ ಕ್ಯಾಂಡಿಡೇಟ್ ಯಾರಿದೆ ಅದನ್ನೆಲ್ಲ ನೋಡಿ ನಮ್ಮ ಪಕ್ಷದ ವರಿಷ್ಠರು, ನಮ್ಮ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ನಮ್ಮ ನಾಯಕರಾದ ಸೋನಿಯಾ ಗಾಂಧಿ ಮೇಡಮ್ ರವರು, ರಾಹುಲ್ ಗಾಂಧಿ ಸರ್ ಅವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ಹಾಗೂ KPCC ಅಧ್ಯಕ್ಷರಾದ DK Shivakumar sir ಅವರು, ಇವೆಲ್ಲ ಏನ್ A to Z ಎಲ್ಲ ನೋಡಿನೇ ಅವರು ನನಗೆ ಟಿಕೆಟ್ ಕೊಟ್ಟಿದ್ದಾರೆ.
ಸರ್,
ನಾವು ಯಾರಿಗೂ ಸೋಲ್ಸ್ಬೇಕಂತ ನಾವು ಬರ್ತಾ ಇಲ್ಲ, ನಾವು ಜನರ ಸೇವೆ ಮಾಡ್ಬೇಕಂತ ನಾವು ಬರ್ತಾ ಇದ್ದೀವಿ. ಒಂದು ಅವಕಾಶ ಕೊಟ್ಟರೆ ನಾವು ಸೇವೆ ಮಾಡ್ತೀವಿ. ಅವ್ರಿಗೆ ಸೋಲ್ಸ್ಬೇಕು, ಇವ್ರಿಗೆ ಸೋಲ್ಸ್ಬೇಕು ಅಂತ ಬಂದು ನಮ್ಮ ಉದ್ದೇಶ ಇಲ್ಲ.
ಸರ್, ಎಷ್ಟು ಮತಗಳಿಂದ ಗೆದ್ದು ಬರ್ತೀರಿ ಸರ್?
ನಮ್ಗೇನಿದೆ ಒಂದು ವಿಷನ್, ಅದು ಹೇಳಕ್ಕಾಗಲ್ಲ. ಕಡೆಯಿಂದ ಗೆದ್ದು ಬರ್ತೀವಿ ಅಂತ ಯಾರಿಗೂ ಹೇಳಕ್ಕಾಗೋದಿಲ್ಲ.
ಅಲ್ಲಲ್ಲ, ನಿಮ್ಮ ಅಭಿಮಾನಿಗಳು ಎಲ್ಲ.
ಜನ ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರೆ ನಾವು 100ಕ್ಕೆ 100 ನಾವು ಗೆದ್ದು ಬರ್ತೀವಿ ಅಂತ ಅಂಬುದು ನನಗೆ ವಿಶ್ವಾಸ ಇದೆ. ನಮ್ದೇನ್ ವಿಷನ್ ಇದೆ, ಇವಾಗ ನೋಡಿ, ನನ್ಗೆ ದೇವರು ಎಲ್ಲ ಕೊಟ್ಟಿದ್ದಾರೆ. ನಾನು ಚಿಕ್ಕವನಿಂದ ನಾನೇನ್ ದೊಡ್ಡವನಾಗಿದ್ದೀನಿ, ಯಾವುದೇ ಸಮಸ್ಯೆನೂ ಕೊಟ್ಟಿದ್ದಿಲ್ಲ. ನನ್ಗೆ ದಿವಸ ನನ್ಗೆ 3 ಊಟ ನಂಗೆ ಸಿಗತ್ತೆ. ನನ್ಗೆ ಯಾವುದೇ ಸ್ಕೂಲು ಕಾಲೇಜ್ ಫೀಸ್ಗೆ ನಂಗೆ ಯಾವತ್ತೂ ನಂಗೆ ತೊಂದರೆ ಆಗೋದಿಲ್ಲ. ಅದಕ್ಕೆ ನಾನು ಬಾಲ್ಕಿಗೆ ಬಂದ್ಮೇಲೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬರ್ತಾ ಇದ್ದಿಲ್ಲ. ಇವಾಗ ಫೀಸ್ ಕಟ್ಟೋಕಂತಂದ್ರೆ 5,000, 10,000, 15,000 ಕಟ್ಟೋಕ್ ಆಗೋದಿಲ್ಲ. ನೀರಿನ ಸಮಸ್ಯೆ ಇದೆ. ಎಲ್ಲಕ್ಕಿಂತ ದೊಡ್ಡದೇನಿದೆ, ಶುದ್ಧ ಕುಡಿಯುವ ನೀರು ಎಲ್ರಿಗೂ ಬೇಕು. ಇನ್ನೂ ಶುದ್ಧ ಕುಡಿಯುವ ನೀರು ಎಲ್ಲ ಕಡೆ ಇಲ್ಲ. ಇಂಥ ಸಾಕಷ್ಟು ಇದಾವೆ. ಇದನ್ನೆಲ್ಲ ನೋಡಿ ನಾನು ಜನರ ಮಧ್ಯದಲ್ಲಿ ಏನಾದ್ರೂ ಒಂದು ಬದಲಾವಣೆ ಮಾಡ್ಬೇಕು ಅಂತ ಅಂಬಗೋಸ್ಕರ ನಾನು ಬಂದಿದ್ದೀನಿ. ಇವಾಗ ನೀವು ಯುವಕರು ನೋಡಿದಾಗ, ಇವಾಗ ನೀವೇ ನಿಮ್ ನೋಡ್ಬೋದು, ಗಲ್ಲಿ ಗಲ್ಲಿಗಳಲ್ಲಿ ಎಷ್ಟೋ ಯುವಕರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇಂಥವು ಎಷ್ಟೋ ಸಮಸ್ಯೆಗಳಿದಾವೆ. ಇದನ್ನೆಲ್ಲ ನಮ್ ವತಿಯಿಂದ ನಾನು ಏನಾದ್ರೂ ಒಂದು ಸಮಾಜ ನಾನು ವಾಪಸ್ ಕೊಡ್ಬೇಕು, ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕಂತಂಬಗೋಸ್ಕರ ನಾನು ಬಂದಿದ್ದೀನಿ. ಅದಕ್ಕೆ ನಾನು ನಿಂತ್ಕೊಳ್ತಾ ಇದ್ದೀನಿ.
ಸರ್, ಒಬ್ರು
ನೋಡಿ, ಬಾಲ್ಕಿಯಲ್ಲಿ ಎಷ್ಟೇ ಬ್ಯಾಸ್ಗಿ ಬಂದ್ರು, ಎಷ್ಟೇ ಬಿಸಿಲು ಬಂದಂದ್ರು ಪ್ರತಿಯೊಂದ್ ಮನೆ ಮನೆಗೆ ನೀರ್ ಬರ್ತಾ ಇದೆ. ಎಲ್ಲೂ ಬಾಲ್ಕಿಯಲ್ಲಿ ನೀರಿನ ಸಮಸ್ಯೆ ಇಲ್ಲ. ಇದೇ ರೀತಿ ನೀವು ರೋಡ್ ನೋಡ್ಬೋದು, ನಾಲಿ ನೋಡ್ಬೋದು, ಅಥವಾ ನಮ್ ಬಿಲ್ಡಿಂಗ್ ಕಟ್ಟಡ, ಕೋರ್ಟ್ ನೋಡ್ಬೋದು, ಆಸ್ಪತ್ರೆ ನೋಡ್ಬೋದು. ಇದು ಕಂಟಿನ್ಯೂಸ್ಲಿ ಅಭಿವೃದ್ಧಿ ಮಾಡ್ತಾ ಇರೋದೇ ನಮ್ ಜನ ನೋಡಿ ನಮ್ಗೆ ವೋಟ್ ಹಾಕ್ತಾ ಇದಾರೆ. ಬರೀ ಇವ್ರ ಮಗ ಅಂತ ಅವ್ರು ಜನ ವೋಟ್ ಹಾಕ್ತಾ ಇಲ್ಲ. ಇನ್ನೊಂದೇನಂತಂದ್ರೆ ಬೇರೆ ಎಲ್ಲ ಪ್ರೊಫೆಷನ್ಗಳಲ್ಲಿ ನೀವು ನೋಡ್ಬೋದು, ಡಾಕ್ಟರ್ ಮಗ ಡಾಕ್ಟರ್ ಆಗ್ತಾರೆ. ಇವಾಗ ಪ್ರೆಸೆಂಟ್ಲಿ ನಮ್ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ದಾರೆ. ಅವ್ರ ತಂದೆಯವರು ಕೂಡ high court, supreme court judge ಇದ್ರು. ಜಡ್ಜ್ ಅವ್ರ ಮಕ್ಕಳು ಜಡ್ಜ್ ಆಗ್ತಾರೆ, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗ್ತಾರೆ, ಅಡ್ವೊಕೇಟ್ ಮಕ್ಕಳು ಅಡ್ವೊಕೇಟ್ ಆಗ್ತಾರೆ. ಯಾರು ಬಿಸ್ನೆಸ್ ಮಾಡ್ತಾರೆ ಅವ್ರ ಬಿಸ್ನೆಸ್ ಮ್ಯಾನ್ ಅವರು ತಗೊಳ್ತಾರೆ. ಆವಾಗ ಏನು ಸಮಸ್ಯೆ ಬರೋದಿಲ್ಲ. ಅದನ್ನು ಕೂಡ ನಮ್ ರಾಜಕಾರಣದಲ್ಲಿ ಯಾರು ಜನರ ಆಶೀರ್ವಾದದಿಂದ ಬಂದ್ ಗೆದ್ ಬರ್ತಾ ಇದ್ದಾರೆ, ಅದು ನೋಡಿ ನಾವು ಕುಟುಂಬ ರಾಜಕಾರಣ ಅಂತಂದ್ರೆ ತಪ್ಪು. ಇವಾಗ ನಾನು ನಾಮಿನೇಟ್ ಆಗಿ ನಾವು ಬರೀ ಮನೆ ಕೂಡ್ತಾ ಇಲ್ಲ, ನಾವು ಕಂಟಿನ್ಯೂಸ್ಲಿ 24 ಅವರ್ಸ್ ನಾವು ಜನರ ಜೊತೆ ಇದ್ದೀವಿ, ನಾವು ಸೇವೆ ಮಾಡ್ತಾ ಇದೀವಿ. ನಮ್ಮ ತಂದೆಯವ್ರಿಗೆ ನೀವು ತಿಳ್ಕೊಬೋದು, ಇವಾಗ ಹಗಲ ರಾತ್ರಿ ದುಡ್ದು ಕಂಟಿನ್ಯೂಸ್ಲಿ ಬೆಂಗಳೂರು ಭಾಲ್ಕಿ, ಬೆಂಗಳೂರು ಭಾಲ್ಕಿ ಯಾವ್ದು ಒಂದೇ ಟ್ರಿಪ್ ತಗೊಂಡಿಲ್ಲ. ಈಗ ಯಾವ್ದಾದ್ರು ನೀವೇ ತೆಗ್ದು ನೋಡ್ರಿ, ಫಾರಿನ್ ಟ್ರಿಪ್ ಅವ್ರು ಯಾವಾಗಲೂ ಶಾಸಕರಾದ್ಮೇಲೆ ಸಚಿವರಾದ್ಮೇಲೆ ಎಲ್ರು ಸುಮ್ನೆ ಐಷಾರಾಮಿಗಾಗಿ ಅಥವಾ ಫಾರಿನ್ ಟ್ರಿಪ್ ಎಲ್ಲಾದ್ರೂ ಹೋಗಿದ್ದಾರೆ ಅಂತ ನೋಡಿ, ಹೋಗಿಲ್ಲ. ಅವ್ರು ಕಂಟಿನ್ಯೂಸ್ಲಿ ಜನರ ಮಧ್ಯದಲ್ಲೇ ಇದ್ದೆ ಜನ ಸೇವನೆ ಮಾಡ್ಕೋತಾ ಬರ್ತಾ ಇದ್ದಾರೆ. ಜನರ ಆಶೀರ್ವಾದದಿಂದನೇ ನಾವು ಗೆದ್ದು ಬರ್ತಾ ಇದೀವಿ. ನಾವು ಯಾವುದೇ ನಾಮಿನೇಟ್ ಆಗ್ಲಿ ನಾವು ಯಾರು ನಮ್ಗೆ ಬಂದು ನಮ್ಗೆ ಈ ಟೈಪ್ ಕೂಡಿಸ್ತಾ ಇಲ್ಲ.
ಸರ್, ಭಗವಂತ
100% ವಿದ್ಯಾರ್ಥಿಗಳು ನಮಗೆ ಸಪೋರ್ಟ್ ಸಿಗುತ್ತೆ ಅಂತ ನಮಗೆ ಅನ್ಸುತ್ತೆ. ವಿದ್ಯಾರ್ಥಿಗಳ ಸಮಸ್ಯೆಗಳು ಇದಾವೆ ಅಂತ, ಏನೇನಿದಾವೆ ಅಂತ ಅಂಬುದು ನನ್ಗೆ ಗೊತ್ತಿದೆ. ಮೊದಲನೇ ಸಮಸ್ಯೆ ವಿದ್ಯಾರ್ಥಿಗಳದ್ದು ಏನಿದೆ ಅಂತಂದ್ರೆ ಬಸ್ಸಿನ ಸಮಸ್ಯೆ ಇದೆ. ಅವ್ರಿಗೆ ಟೈಮಿಗೆ ಬಸ್ ಬರೋದಿಲ್ಲ ಅಥವಾ ಬಸ್ಸೇ ಬರೋದಿಲ್ಲ. ಒಂದೊಂದ್ಸಲ ಅವರಿಗೆ ಹೋಗಿ ಬರೋದಕ್ಕೆ ಅಥವಾ ಪರೀಕ್ಷೆಗೆ ಅವ್ರಿಗೆ ಸಮಸ್ಯೆ ಆಗ್ತದೆ. ಈ ಸ್ಕಾಲರ್ಶಿಪ್ ಸಮಸ್ಯೆ ಇರ್ಬೋದು. ಇವೇ ಮೇಜರ್ ವಿದ್ಯಾರ್ಥಿ ಸಮಸ್ಯೆ. ವಿದ್ಯಾರ್ಥಿ ಸಮಸ್ಯೆ ಏನಿದೆ ಅಂತ ಅನ್ನೋದು ನನ್ಗೆ ಗೊತ್ತಿದ್ದಕ್ಕೋಸ್ಕರ ನಾನು ಅವರಿಗೆ ನನ್ನ ವಿಷನ್ ವಿದ್ಯಾರ್ಥಿಗಳಿಗೆ ಏನಿದೆ ಅದನ್ನು ಕೂಡ ನಾನು 100ಕ್ಕೂ ನಾನು ಮುಟ್ಸ್ತೀನಿ. ಅದ್ರ ಜೊತೆ ವಿದ್ಯಾರ್ಥಿಗಳು ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂಬೋದು ನನಗೆ ವಿಶ್ವಾಸ ಇದೆ.